A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹೊಸ ವರ್ಷವನ್ನು ಮಹೇಶ್ ಒಡೆಯರ್ ಅವರು ತಮ್ಮ ಧರ್ಮ ಪತ್ನಿ ಹಾಗೂ ಮಹಾನಗರ ಪಾಲಿಕೆಯ ಸದಸ್ಯರೂ ಆದ ಶ್ರೀಮತಿ ಸುನೀತಾ ಮಹೇಶ್ ಒಡೆಯರ್ ಮತ್ತು ತಮ್ಮ ಕಿರಿಯ ಮಗನಾದ ವೀರ ಜೊತೆಗೆ ಮಂಗಳೂರಿನ ಕಟೀಲಿನಲ್ಲಿರುವ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಶೀರ್ವಾದ ಪಡೆದರು. ತದನಂತರದಲ್ಲಿ ಅಲ್ಲೇ ದೇವಸ್ಥಾನದ ಆನೆಲಯದಲ್ಲಿ ಮಹಾಲಕ್ಷ್ಮಿ ಆನೆಯಿಂದ ಕುಟುಂಬದವರೆಲ್ಲರೂ ಸೇರಿ ಆಶೀರ್ವಾದವನ್ನು ಪಡೆದುಕೊಂಡರು. ಮರುದಿನ ಮಹೇಶ್ ಒಡೆಯರವರು ದಕ್ಷಿಣ ಗೋವಾದ ಕುಂಕಳಿಯಲ್ಲಿರುವ ಪ್ರಸಿದ್ಧ ದೇವರಾದ ದುರ್ಗಾ ಪರಮೇಶ್ವರಿ ಆಶೀರ್ವಾದವನ್ನು ಕೂಡ ಪಡೆದುಕೊಂಡರು. ತದನಂತರ ಮಹೇಶ್ ಒಡೆಯರವರು ಗೋವಾದ ಮಡ್ಗಾಂವ್ದಲ್ಲಿರುವ ತಮ್ಮ ಆತ್ಮೀಯ ಮಿತ್ರನಾದ ನಬಿ ಹಾಗೂ ಅವರ ಪತ್ನಿಯವರೊಂದಿಗೆ ಮಡ್ಗಾಂವ್ನಲ್ಲಿರುವ ಕೋಲ್ವಾ ಬೀಚ್ನಲ್ಲಿ ಸ್ವಲ್ಪ ಸಮಯವನ್ನು ಕಳೆದರು. ಒಟ್ಟಿನಲ್ಲಿ ಈ ಬಾರಿ ಮಹೇಶ್ ಒಡೆಯರವರು ಹೊಸ ವರ್ಷವನ್ನು ದೇವರ ದರ್ಶನ ಮಾಡುವ ಮೂಲಕ ಆರಂಭಿಸಿದ್ದಾರೆ.